ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು CRP ವೆಂಕಟೇಶ್ ಅಂತೇಳಿ. ನಾನು ಶ್ರೀ ಆದಿಜಾಂಬವಂತ ದೇವಾಲಯ ಅಭಿವೃದ್ಧಿ ಸೇವಾ ಟ್ರಸ್ಟಿನ ಉಪಾಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಆದಿಜಾಂಬವಂತನ ಪೂಜೆ ಸುಮಾರು ವರ್ಷಗಳಿಂದ ಅನಾದ ಕಾಲದಿಂದಲೂ ಸಹ ನಡ್ಕೊಂಡ್ ಬರ್ತಿದೆ. ಅದೇ ರೀತಿ ಕೂಡ ಈ ವರ್ಷ 4ನೇ ತಾರೀಕು ಸೋಮವಾರ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮತ್ತೆ ಅಲ್ಲಿನ ಏನು ದೇವಾಲಯ ಇತ್ತು, ಸುಮಾರು ಒಂದು 10-15 ವರ್ಷಗಳ ಹಿಂದೆ ಗುಡಿ ಸಹ ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರಲಿಲ್ಲ. ದೇವರು ಕೂಡ ವಿಗ್ರಹ ಒಂದು ಕಲ್ಲು ಮಾತ್ರ ಇದ್ದಿದ್ದು. ನಾವೆಲ್ಲ ಜನಾಂಗದವರು ಮತ್ತು ಎಲ್ಲ ಸುತ್ತಮುತ್ತಲಿನ ನಮ್ಮ ಬಂಧು ಮಿತ್ರರೆಲ್ಲ ಸೇರಿ ಕೂಡ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಆದ ನಂತರ ನಾವೆಲ್ಲ ಸಮುದಾಯದವರೆಲ್ಲರೂ ಕೂಡ ಸೇರಿ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಅಲ್ಲಿ ಬೇರೆ ವ್ಯವಸ್ಥೆಗಳು, ಮೂಲಭೂತ ಸೌಕರ್ಯಗಳು ತುಂಬ ತೊಂದರೆ ಆಗಿರುತ್ತೆ. ನಾನು 2015ರಲ್ಲಿ ಆವಣಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷನಾಗಿದ್ದಾಗ ಅಲ್ಲಿನ ಏನು ವಾತಾವರಣ ಪರಿಸ್ಥಿತಿ, ಮೂಲಭೂತ ಸೌಕರ್ಯಗಳು ಕುಂಠಿತವಾಗಿರುತ್ತೆ. ಅದನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಅಲ್ಲಿನ ಒಂದು ರಸ್ತೆ ಆಗ್ಬೋದು, ಮತ್ತೆ ನೀರಿನ ವ್ಯವಸ್ಥೆ ಒಂದು ಮಿನಿ thanks ಆಗ್ಬೋದು, ಮತ್ತೆ ಕಲ್ಯಾಣಿ ಆಗ್ಬೋದು, ಮತ್ತೆ ಆವಣಿಯ ನಮ್ಮ ಜಾಂಬವಂತ ಸ್ವಾಮಿ ದೇವಾಲಯದ ಮಹದ್ವಾರ ಅದೆಲ್ಲ ಕೂಡ ನಾವು ನಿರ್ಮಿಸೋದಕ್ಕೆ ಒಂದು ಅನುಕೂಲ ಆಯಿತು. ಅದೇ ರೀತಿ ನಮ್ಮೆಲ್ಲ ಆತ್ಮೀಯ ಬಂಧುಗಳು ಕೂಡ ಎಲ್ಲರೂ ಅವ್ರ ಕೈಲಾದಷ್ಟು ಕೂಡ ಎಲ್ಲರೂ ಕೈ ಜೋಡಿಸಿ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಎಲ್ಲರೂ ಸಹ ಮುಂದೆ ಬಂದಿದ್ದಾರೆ. ಈಗಾಗಲೇ ಆ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಿದೆ. ಮೂಲಭೂತ ಸೌಕರ್ಯಗಳು ಕೊರತೆ ಇದೆ. ಅದೆಲ್ಲದಕ್ಕೂ ಕೂಡ ಅಲ್ಲಿ ನಾವು ಇರೋದಕ್ಕೆ ಒಂದು ಜಾಗ ಬೇಕಾಗ್ತದೆ. ಆ ಜಾಗಕ್ಕೆ ಈಗಾಗಲೇ ನಾವು ಟ್ರಸ್ಟ್ ಕಡೆಯಿಂದ ಮತ್ತೆ ನಮ್ಮ ಏನು ಜನಾಂಗದ ದೊಡ್ಡವರಿದ್ದಾರೆ ಅವರೆಲ್ಲ ಕೂಡ ಒಂದಾಗಿ ಸರ್ಕಾರದ ಗಮನಕ್ಕೆ ತಂದಿದ್ದೇವೆ. ಈ ತರ ನಮಗೆ ಜಾಗದ ಅವಶ್ಯಕತೆ ಕೊರತೆ ಇದೆ. ಅವೆಲ್ಲ ಕೂಡ ಏನು ಒಂದು ಮೂಲಭೂತ ಸೌಕರ್ಯಗಳು, ಒಂದು ಕಲ್ಯಾಣಿ, ಇದು ಒಂದು ಸಮುದಾಯ ಭವನ ಆಗ್ಬೋದು, ಒಂದು ಕಲ್ಯಾಣ ಮಂಟಪ ಆಗ್ಬೋದು, ಒಂದು ಎಜುಕೇಶನಲ್ ಟ್ರಸ್ಟ್.
ಈ ರೀತಿ ಎಲ್ಲ ಕೂಡ ನಾವು ಮಾಡ್ಬೇಕಾದ್ರೆ ಅಲ್ಲೊಂದು ಸ್ಥಳ ಅವಶ್ಯಕತೆ ಇರುತ್ತೆ. ಹಾಗಾಗಿ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಪ್ರೋಸೆಸ್ ಅಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ ಅವೆಲ್ಲ ಕೂಡ ನಮ್ಮ ಮಂಜೂರಾಗುವಂಥ ನಿರೀಕ್ಷೆಗಳಿದ್ದಾವೆ. ಈಗಾಗಲೇ CM ಕಡೆಯಿಂದ ಕೂಡ ಲೆಟರ್ಗಳು ಬಂದಿದ್ದಾವೆ. CM ಕಡೆಯಿಂದ DCಗೆ ಬಂದು, DCಯಿಂದ ನಮ್ಮ ತಹಸೀಲ್ದಾರ್ ಅವ್ರಿಗೆ ಬಂದು, ಅಲ್ಲಿಂದ ಮಾಜ ರಿಪೋರ್ಟ್ ಆಗಿ ಮತ್ತೆ ಕಳಿಸಿದ್ದಾರೆ ಸರ್ಕಾರಕ್ಕೆ. ಮತ್ತೆ ಅಲ್ಲಿಂದ ಸರ್ಕಾರದ ಮತ್ತೆ ರಿಟರ್ನ್ ಬಂದಿರುತ್ತೆ, ಲ್ಯಾಂಡು ಈ ಫಾರೆಸ್ಟ್ ಇಲಾಖೆಯಲ್ಲಿ ಅಕ್ವೇರಿಯಲ್ಲಿ ಇದೆ ಅಂತೇಳಿ. ಅದನ್ನು ಸಹ ಅವ್ರ ಕಡೆಯಿಂದನೂ ಈಗ ಲೆಟರ್ ಪ್ರೋಸೆಸ್ ಆಗ್ತಾ ಇದೆ. ಅದೆಲ್ಲ ಕೂಡ ಈಗ ದೇವಸ್ಥಾನ ವರ್ಷದಿಂದ ವರ್ಷಕ್ಕೆ ಕೇವಲ 50ರಿಂದ 100 ಜನ ಸೇರುವಷ್ಟು ಇದ್ದ ಜಾಗ ಈಗ ಸುಮಾರು ಅಂತಂದ್ರೆ ಒಂದು 10,000 ಜನ ಪ್ರತಿ ವರ್ಷ ಸೇರುವಷ್ಟು ಅವಶ್ಯಕತೆ ಅಲ್ಲಾಗಿದೆ, ಉದ್ಭವ ಆಗಿದೆ. 10ರಿಂದ 50,000 ಜನ ಸೇರುವಷ್ಟು ಒಂದು ಅನುಕೂಲ ಆಗಿದೆ. ಈಗ ದಿನದಿಂದ ದಿನ ಅಭಿವೃದ್ಧಿ ಹೊಂದ್ತಾ ಬಂದಿದೆ. ನಮ್ಮ ಎಲ್ಲ ತಾಲೂಕು ಸುತ್ತಮುತ್ತಲು ಈಗ ತಾಲೂಕಿನವರೆಲ್ಲ, ಜಿಲ್ಲೆಯವರೆಲ್ಲ, ರಾಜ್ಯದವರೆಲ್ಲ, ಸುಮಾರು 4-5 ರಾಜ್ಯಗಳಿಂದ ಕೂಡ ನಮ್ಮ ಬಂಧು ಮಿತ್ರರು ಬಂದು ಆ ಸ್ವಾಮಿ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಕೂಡ ಕಮಿಟಿ, ನಮ್ಮ ಜನಾಂಗದವ್ರು ಕೂಡ ನಾವೆಲ್ಲ ಕೂಡ ಒಂದು ಡೆವಲಪ್ಮೆಂಟ್ ಆಗೋದಕ್ಕೆ ನಾವೆಲ್ಲ ಕೂಡ ಶ್ರಮ ವಹಿಸಿ ಕೆಲಸ ಮಾಡುತ್ತೇವೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.